ನಾವು ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ, ಈ 2012ನಾಗ ಈ ಯುವಕ್ರಾಂತಿ ಸಂಘಟನೆ ಹುಟ್ಟು ಹಾಕಿದೀವಿ, ಎಲ್ಲ ಗೆಳೆಯರು ಯುವಕರು ಸೇರಿ. ಈ ಯುವಕ್ರಾಂತಿ ಸಂಘಟನೆಯ 13ನೇ ವರ್ಷದ ವಾರ್ಷಿಕೋತ್ಸವ ಈ ಸೂಫಿ ಸಂತರ ನಾಡಿನಿಂದ, ಶರಣರ ನಾಡಿನಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಡೀ ರಾಜ್ಯ ಮಟ್ಟದವರೆಗೂ ನಮ್ಮ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದ ಪದಾಧಿಕಾರಿಗಳ ನೇಮಕ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಎಲ್ಲ ಯುವಕರು ಸೇರಿ 16 ತಾರೀಕು ಇದೇ ತಿಂಗಳ ಆಗಸ್ಟ್ 2025 ಶನಿವಾರ ದಿವಸ ಮಧ್ಯಾಹ್ನ 1 ಗಂಟೆಗೆ ಅಕ್ಕಮ್ಮ ಮಾತೆ ಮಾದೇವಿ ಕಲ್ಯಾಣ ಮಂಟಪದಿಂದ ಕಾರ್ಯಕ್ರಮ ಸ್ಟೇಜ್ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಜಿಲ್ಲೆಯ ಸಮಾಜ ಮುಖಂಡರು, ಎಲ್ಲಾ ಸಮಾಜ ಗುರುಗಳು, ಎಲ್ಲ ರಾಜಕೀಯ ಮುಖಂಡರು, ಇನ್ವಿಟೇಷನ್ ಕಾರ್ಡ್ ಹೆಸರಾಕಿ ಎಲ್ಲರಿಗೆ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಬರ್ತಾರ. ಇಲ್ಲಿನ ಕಾರ್ಯಕ್ರಮ ಸ್ಟಾರ್ಟ್ ಇದೆ. ನಮ್ಮ ಉದ್ದೇಶ ಒಂದೇ, ಅಣ್ಣ ಬಸವಣ್ಣವ್ರು 12ನೇ ಶತಮಾನದಾಗ ಏನು ಇಲ್ಲಿ ಬಸವ ಕಲ್ಯಾಣದಲ್ಲಿ ಸಮಾನತೆ ಸಾರ್ಯಾರ, ಇವನ್ ಯಾರವ ಇವನ್ ಯಾರವ ಎನ್ನಬೇಡ, ಎಲ್ಲರೂ ನಮ್ಮವ್ರ ಅಂತೇಳಿ ಅಂದಾರ. ಅವಾಗ ಇವತ್ತಿನ ರಾಜಕೀಯದವರು ಅವಾಗ ಇಲ್ಲಿ 12ನೇ ಶತಮಾನದಾಗ ಅಣ್ಣ ಬಸವಣ್ಣವ್ರು ಪಾರ್ಲಿಮೆಂಟ್ ರಚನೆ ಮಾಡಿದ್ರು. ಇಲ್ಲಿಂದ ಅವ್ರು ಮೆಸೇಜ್ ಕೊಟ್ಟು ಇಡೀ ವರ್ಲ್ಡ್ ಗುರು ಅಂತೇಳಿ ಬಸವಣ್ಣವ್ರಿಗೆ ಅವಾಗ ಸ್ವೀಕಾರ ಮಾಡಿದ್ರು, ಎಲ್ಲರೂ ಒಪ್ಪಿದ್ರು. ಇವತ್ತು ಅದೇ ಅಣ್ಣ ಬಸವಣ್ಣ ನಾಡಿನಿಂದ ನಾವು ಸಂಘಟನೆ ಇಡೀ ರಾಜ್ಯದಲ್ಲಿ ಯಾರೇ ಅನ್ಯಾಯ ಆಗ್ತದ, ದೀನ ದಲಿತರ, ಹಿಂದುಳಿದವರಿಗೆ, ಮಹಿಳೆಯರಿಗೆ ಎಲ್ಲಿ ಅನ್ಯಾಯ ಐತೆ ಅಲ್ಲಿ ನಮ್ಮ ಸಂಘಟನೆ ಇರ್ತದೆ. ನಮ್ಮ ಹೋರಾಟ ಒಂದೇ, ಯಾರಿಗ್ರ ಯಾವ್ದ್ರ ಕೆಲಸ ಆಗಿಲ್ಲ, ಎಲ್ರ ಅನ್ಯಾಯ ಆಗ್ಯದ. ನಂಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮ್ಗೆ ಹೋರಾಟ ಮಾಡಕ್ ಕೊಟ್ಟಿದ್ದಾರೆ. ಎಜುಕೇಶನ್ ಬಗ್ಗೆ, ಹೆಲ್ತ್ ಬಗ್ಗೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಶುಗರ್ ಫ್ಯಾಕ್ಟ್ರಿ ಬಂದದ, ಒಬ್ಬರು ಲೀಡರ್ಗಳು ನಮ್ಮ ಜಿಲ್ಲೆದ ಅದ್ರ ಬಗ್ಗೆ ಅವಾಜ್ ಎತ್ತಲ್ಲ. ಗರೀಬರು ರೈತರ ಬಗ್ಗೆ ಮಾತಾಡ್ತಾರ, ರೈತರ ಮಗ ನಾ ಗರೀಬರ್ ಮಗ, ಅದು ಗರೀಬರೇ ಆಗ್ತಿರ್ ಸ್ವಾಮಿ, ಏನ್ ಗರೀಬರಿ ಕೆಲಸ ಮಾಡ್ತೀರ ಸಾವಿರಾರು ಜನ. ಇವತ್ತರ ಹೆಂಡ್ರ ಮಕ್ಕಳೆಲ್ಲ ಬೀದಿಗೆ ಬಂದಾರ, ಅದಕ್ಕೆ ಯಾರು ಕೇಳೋರ? ಅದ್ರ ಬಗ್ಗೆ ಒಬ್ಬರು ಚಕಾರ ಎತ್ತಾ ಇಲ್ಲ. ಬರೀ ಬಿಸ್ನೆಸ್ ಆಗಿದೆ ಎಲ್ಲಾ ಕೆಲ್ಸಗಳು ಅವರೇ. ಎಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಬಾಡಿಲ್ಲ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಫಂಡು ಅವರೇ, ಯಾರು ಕೇಳೋರಿಲ್ಲ ಅಲ್ಲಿ. ಮರಿ ಮಾಡ್ರಿ, ನಿಮ್ಗೆ ಸಂವಿಧಾನ ಪ್ರಕಾರ ಎಲೆಕ್ಷನ್ ಆಗಿಲ್ಲ, ಅದು ಕೋರ್ಟ್ ಮ್ಯಾಟರ್ ಅದ, ನಡೀಲಿ, ಎಲೆಕ್ಷನ್ ಆಗೋವರೆಗಿರ್ಲಿ. ಯಾವ ಕೆಲಸ ಎಲ್ಲ ಆಗ್ಬೇಕು, ಕಾರ್ಯಕರ್ತರಿಗೆ ಬೆಳೆಸ್ರಿ, ಕಾರ್ಯಕರ್ತರಿಗೆ ಕೆಲಸ ಕೊಡ್ರಿ. ಎಲ್ಲ ನಾವೇ ಮಾಡ್ಬೇಕು, ಎಲ್ಲ ನಾವೇ ಮಾಡ್ಬೇಕಂದ್ರೆ ಏನ್ ಬ್ರಿಟಿಷ್ ಹುಕುಮತ್ ಇಲ್ಲ, ಇದು ಪ್ರಜಾಪ್ರಭುತ್ವದಾಗ ನಮ್ ಸಂಘಟನಾ ಯಾವುದೇ ಈಗ ನೋಡ್ರಿ ತಕ್ಷಣ ಎಲ್ಲ ಸಲ ಕರಪ್ಷನ್, ಎಲ್ಲ ಜನ ಭ್ರಷ್ಟಾಚಾರ. ನೀವು ಎಲ್ಲಿ ಹೋದ್ರು ಕೆಲಸ ರೊಕ್ಕ ಕೊಟ್ಟರೆ ಕೆಲಸ, ಇಲ್ಲ ಅಂದ್ರೆ ಏನು ನಿಮ್ ಕೆಲಸ ಆಗಲ್ಲ. ನೀವು ವರ್ಷ ವರ್ಷ ಫೈಲ್ ಅಲ್ಲೇ ಇರ್ತದೆ, ಯಾರು ಮುಟ್ಟಲ್ಲ. ಅದಕ್ಕೆ ನಮ್ಮ ಉದ್ದೇಶ ಒಂದೇ, ಎಲ್ಲಿ ಯಾರೇ ಕೆಲಸ ಆಗಿಲ್ಲ ಕಾನೂನು ಚೌಕಟ್ಟಿನಾಗ ಆಗದಿದ್ರೆ ಮಾಡೇಬೇಕು. ಅದಕ್ಕೊಂದು ಕಾನೂನು ಇರ್ತದೆ, ಆ ಕಾನೂನು ಯಾರು ಪಾಲಿಸಲ್ಲ.
ಅದಕ್ಕೆ ನಮ್ಮ ಹೋರಾಟ ಈ ನ್ಯಾಯ ಯಾರ ಒಬ್ರು ನಮ್ಮಲ್ಲಿ ಬಂದ್ರೆ ನಮ್ಗೆ ಹಿಂಗ್ ಅನ್ಯಾಯ ಆಗ್ಯದ ಅಂತ ಹೇಳಿದ್ರ ಅಂದ್ರೆ ಅವ್ರಿಗೆ ನ್ಯಾಯ ಇಸ್ಕೊಡತನ ನಾವ್ ಯಾರು ಮಕ್ಕಮಲ್ಲ, ಊಟ ಮಾಡಲ್ಲ, ಕೂಡಲ್ಲ. ಇಡೀ ಯುವಕರು ಸೇರಿದ್ರೆ ಏನೋ ಸೃಷ್ಟಿ ಮಾಡ್ಬೋದು. ಇದು ಯುವಕರ ಸಂಘ ಇದೆ, ಇದ್ರ ಹೆಸರೇ ಯುವಕ್ರಾಂತಿ ಸಂಘಟನೆ. ಇದು ಯುವಕ್ರಾಂತಿ ಸಂಘಟನೆ ಇಲ್ಲಿ ಹಿಡ್ಕೊಂಡು ಹೋಬಳಿ ಮಟ್ಟ ಹಿಡ್ಕೊಂಡು ಇವತ್ತು ನಮ್ ಜೀವಂತ ಪರಿ ಈ ಸಂಘಟನಾ ಹೆಸರು ಇಡೀ ರಾಜ್ಯ ಮಟ್ಟದಾಗ ಮಾಡಿ ಒಳ್ಳೆ ಸಂಘ. ಯುವಕ್ರಾಂತಿ ಅಂದ್ರೆ ಎಲ್ಲರೂ ಅದೇ ಅಲ್ಲಿ ಹೋದ್ರೆ ನಮ್ ಕೆಲಸ ಆಯ್ತವಪ್ಪ, ನಮ್ ನ್ಯಾಯ ಸಿಗ್ತದಲ್ಲಿ ಅಂತೇಳಿ ಆ ನಂಬಿಕೆ ಆ ಜನರಲ್ಲಿ ಹುಟ್ಟೋವರೆಗೂ ನಾವು ಇದು ಕೂಡೋರಲ್ಲ ಸಂಘಟನೆ. ಅದಕ್ಕೆ ತಾವೆಲ್ಲರೂ ಯುವಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆದಾಗ ಬಂದು ಅವತ್ತು ಸೇರಿ ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ನಾನು ಕಳಕಳಿ ಮನವಿ ಮಾಡ್ತೇನೆ. ಕರ್ನಾಟಕದಲ್ಲಿ ಹಲವಾರು ಇವೆ ಸರ್, ಇಡೀ ವರ್ಲ್ಡ್ ಇಂಡಿಯಾದಾಗೂ ಇದೆ. ಎಲ್ಲ ಸಂಘಟನೆದ ಉದ್ದೇಶ ಒಂದೇ, ನಾವೆಲ್ಲರ ಅನ್ಯಾಯ ಅತ್ಯಾಚಾರ, ಯಾರ ಗರೀಬರ ಸೇವಾ, ಕಾನೂನು ಚೌಕಟ್ಟ. ಇವತ್ತು ಹೋರಿ ಎಲ್ಲ ಒಂದು ಆಫೀಸ್ ಹೆಸರು ಹೇಳಲ್ಲ ಯಾವ್ದು ಕೆಲ್ಸಗಳು ಆಗ್ಲತ್ತೇನು. ಈ ನಮ್ ಜಿಲ್ಲೆದಾಗ ಸಂಘಟನೆ ಯಾವ ಜಿಂದಾ ಇದ್ದಪ್ಲೆ ನಿಮ್ಗೆ ಕಾಣಿಸ್ಲತ್ತದ ಹೇಳ್ರಿ. ಯಾವ್ದ ರಾಜಕೀಯ ವಿರುದ್ಧ ಯಾರ ಮಾತಾಡ್ಲತ್ತಾರ, ಯಾರ ಅನ್ಯಾಯ ವಿರುದ್ಧ ಮಾತಾಡ್ಲತ್ತಾರ, ಯಾವ್ದಾರ ಫ್ಯಾಕ್ಟ್ರಿ ಬಂದಾಗ ನನ್ಗೆ ಫ್ಯಾಕ್ಟ್ರಿ ಮಾತಾಡ್ಲತ್ತಾರ ಹೇಳ್ರಿ ನೀವು. ನಾವೇನು ಎಲ್ಲಾನೇ ಪೂರಾ ನಿಮ್ಗೆ ಇದು ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಇಲ್ಲ. ಅಟ್ಲೀಸ್ಟ್ ನಮ್ಲಿಂದ ಏನ್ ಸಾಧ್ಯ ಐತದ ಪ್ರಾಮಾಣಿಕತೆಯನ್ ಮಾಡ್ತೇವೆ. ನಾ ರಾಜಕೀಯದಾಗಿದ್ದಾಗ ನಾ ಪ್ರಾಮಾಣಿಕತೆ ಇದೆ, ಜನರ ಮನಸ್ಸಿನಾಗಿದೆ. ನಾ ಏನೇನ್ ಕೆಲಸ ಮಾಡಿದೀನಿ, ಯಾರು ನನ್ನ ಹತ್ರ ಬಂದ್ರು ನಾ ಯಾವ ಜಾತಿ ಯಾವ ಊರು ಯಾರ ಮಗ ಅಂತ ಯಾರಿಗೂ ಕೇಳಿಲ್ಲ. ಹಂಗಿರ್ಬೇಕ್ರಿ. ಇವತ್ತೇನದ ಜಾತಿ, ಬರೇ ಜಾತಿ. ಈಗ ಒಂದೊಂದು ಪೋಸ್ಟ್ ಹಾಕ್ಬೇಕು, ಪೋಸ್ಟಿಂಗ್ ಹಾಕ್ಬೇಕಂದ್ರೆ ಜಾತಿ ಬೇಕು. ಅದೇ ಅವ ಒಳ್ಳೆ ಕೆಲಸ ಮಾಡೋವನಲ್ಲಿ ನೋಡ್ರಿ, ಆ ಕೆಲಸದ ಮೇಲೆ ಗುರುತಿಸ್ರಿ ಅವ್ರಿಗೆ. ನೀವು ಎಲೆಕ್ಷನ್ ಬಂದಾಗ ರಾಜಕೀಯ ಮಾಡ್ರಿ, ದಿನ ಬೆಳಗಾದ್ರೆ ರಾತ್ರಿ ತನ ರಾಜಕೀಯನೇ. ಇವತ್ತು ನೋಡ್ರಿ ಬಸವಕಲ್ಯಾಣದಾಗ ಏನ್ ಅನ್ನೋದು ಡೆವಲಪ್ಮೆಂಟ್ ಬಗ್ಗೆ ಯಾರು ಗರೀಬರ ಬಗ್ಗೆ ಯಾರು ತಹಸೀಲ್ ಆಫೀಸ್ ಹೋಗಿ ನಿಂದ್ರಿ, ಏನ್ ಜನ ಅವ್ರ ಸಮಸ್ಯೆಗಳು ಕೇಳ್ರಿ, ಆ ಸಮಸ್ಯೆ ಕೇಳೋರು ಯಾರಿಲ್ಲ. ಬರೀ ನೀ ನೋಡ್ರಿ ಇವತ್ತು ನೀ ನಾ ಅಣ್ಣೋರೇ, ಇವೆಲ್ಲ ನೀವು ಕೆಲಸ ಸಲಿನ್ ಫೈಟ್ ಮಾಡ್ರಿ. ಯಾವ್ದೋ ಒಂದು ಅಧಿಕಾರಿ ಕೆಲಸ ಮಾಡೋಣ ಸರಿ, ಅವ ಯಾರೋ ಕರಪ್ಷನ್ ಕೇಳತ್ತಾನ, ಯಾವ್ದೋ ಗರೀಬರಿಗೆ ಅನ್ಯಾಯ ಆಗ್ಲತ್ತಾನ, ಈ ಗರೀಬರ ಮೇಲೆ ಯಾರೋ ಸುಮ್ನೆ ಕೇಸ್ ಮಾಡ್ತಾರ, ಅಂತವ್ರ ವಿರುದ್ಧ ಹೋರಾಟ ಮಾಡಿ. ಆ ಜನರು ಮೆಚ್ಚಾರ. ಇವತ್ತೆಲ್ಲ ಜನರಿಗೆ ಗೊತ್ತಾಗ್ಲತ್ತದ ಇದೇನದ ಬಸವ ಕಲ್ಯಾಣ ಅಂತ ಹೇಳಿ.
ಈ ಬಸವ ಕಲ್ಯಾಣದಲ್ಲಿ ಒಂದು ಆಸ್ತಿ ಶಾಸಕರು ಖುದ್ದಾಗಿ ನಿಂತು ಮಾಡಿಸಿದ್ರು, ಅದು ತಾವು ಪರವಾಗಿ.
ಸರ್, ಶಾಸಕರು ಹೋಗೋದು ಯಾವುದೇ ಅವಶ್ಯಕತೆ ಇಲ್ಲ. ಶಾಸಕರಿಗೆ ಹೋಗ್ಲಕ್ ಯಾವ್ದು ಅಧಿಕಾರ ಇಲ್ಲ.
ಅಕ್ರಮ ಆಸ್ತಿ ಅಂತ ಹೇಳಿ.
ಅಥವಾ
ಅದು ಅಕ್ರಮ ಆಸ್ತಿ ಅಂತ ನಾ ಹೇಳ ಬಯಸುದಿಲ್ಲ. ಅಕ್ರಮ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಇದೆ, ಮುನ್ಸಿಪಾಲಿಟಿ ಇದೆ, ಅವ್ರು ನೋಡ್ತಾರ, ಅವ್ರ ಕೆಲಸ ಅವ್ರು ಮಾಡ್ತಾರ. ಇವ್ರು ಬರೀ ಹೊಯ್ತಾರ ನೋಡಿ ನೀವು, ಬರೀ ಹೊಯ್ತಾರ, ಫೋಟೋ ತಕ್ಕೋತಾರ, ವಿಡಿಯೋ ತಕ್ಕೋತಾರ, ಅಷ್ಟಿರ್ತನೇ ಇರ್ತಾರ ಅವ್ರು. ಮತ್ತ ಅದ್ಮೇಲೆ ಮತ್ತೊಂದು ವಿಡಿಯೋ ನೋಡ್ದ, ತುಂಬಾ ಮಿಲ್ಕೆ ಪಾರ್ಟ್ನರ್ ಮೇ ಕರೆಂಗೆ ಅಂತ ಮತ್ತೆಲ್ಲ ವಿಡಿಯೋ ಬಂತು. ಏನ್ ಬಿಸ್ನೆಸ್ ಮಾಡ್ಲಕ್ ಬಂದಿರಿ ರಾಜಕೀಯಕ್ಕೆ? ಒಳ್ಳೇದ್ ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ. ನಾವು ಅಧಿಕಾರ ಮಾಡಿದವ್ರಿದ್ದ ಬಸವಕಲ್ಯಾಣದಾಗ. ನೀವು ಬರೀ ಒಂದು MLA ಕ್ಷೇತ್ರ ಮಾಡಿರಿ. ನಾ ಈ MLA ಕ್ಷೇತ್ರ ಬಿಟ್ಟು ಏಳೆಂಟು ಪಂಚಾಯತ್ ದೊಡ್ಡ ಕ್ಷೇತ್ರ ನಾನು ಅಧಿಕಾರ ಮಾಡೀನಿ. ನಾನು KDP meeting ಮಾಡೀನಿ ಎಲ್ಲ ಅಧಿಕಾರಿಗಳಿಗೆ.
ಈಗ ತಾವು BSS ಸುಮಾರು ದಿನಗಳಿಂದ ಮುಚ್ಚಲ್ಪಟ್ಟಿದೆ. ಕಾರ್ಮಿಕರು ಮತ್ತು ರೈತರು ಸುಮಾರು ಕುಟುಂಬಗಳು ನೋವನ್ನು ಅನುಭವಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವ ರೀತಿ ಅಂತ?
ಸರ್, ನಾವು ನೋಡ್ರಿ, ನನ್ನ ಲಾಸ್ಟ್ ಟೈಮ್ ಪಾರ್ಟಿ ಯಾವ ಪಾರ್ಟಿಯಾಗಿದ್ರು ನಾವು ಹೋರಾಟ ಮಾಡಿದ್ವಿ. ಅಲ್ಲಿ ಉಪವಾಸ ಸತ್ಯಾಗ್ರಹ ಕುಂತಿದ್ದೆವು. ಯಾರು ಮಾಡ್ಲತ್ತಾರ ಹೇಳ್ರಿ ಇವತ್ತು? ಯಾರು ಚಕ್ಕರ್ ಎತ್ಲತ್ತಾರ ನೋಡ್ರಿ ಇವತ್ತು ಅದ್ರ ಬಗ್ಗೆ. ಇವತ್ತು KDP meeting ತಾವೆಲ್ಲ ನೋಡ್ರಿ, ತಾವೆಲ್ಲ ಗಮನಿಸ್ರಿ. ಅದ್ ಮೀಟಿಂಗ್, KDP meeting ಎದಕ್ಕೆ ಇರ್ತದ? KDP meeting ಉದ್ದೇಶ ಏನು? ನಮ್ ಕೆಲ್ಸಕ್ಕೆ ಹೇಳೋದಿರಲ್ಲ ಅಲ್ಲಿ. ಜನಪ್ರತಿನಿಧಿ ಯಾಕೆ ಮಾಡ್ತಾರ ಅಂದ್ರೆ ಇಲ್ಲಿನ ಸಮಸ್ಯೆಗಳು ಎಲ್ಲ ಈ ಜನರು ಬಸವಕಲ್ಯಾಣ ಕ್ಷೇತ್ರ ಟೋಟಲಿ ಜನರು ಕಲ್ತು ನಿಮ್ಗೊಂದು ಆಯ್ಕೆ ಜನಪ್ರತಿನಿಧಿ ಮಾಡ್ಯಾರ. ಇಲ್ಲಿ ಇದ್ದಿಂದ ಎಲ್ಲಾ ಹಳ್ಳಿಗಳು ಎಲ್ಲಾ ಜನರು ಏನೋ ಸಮಸ್ಯೆ ಇದ್ರೆ ಇಲ್ಲಿಂದ ಅಹವಾಲ್ ಪೋಸ್ಟ್ ಮ್ಯಾನ್ ಟೈಪ್ ಇಲ್ಲಿಂದ ಅಹವಾಲು ತಗೊಂಡೋಗಿ ನೀವು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡೋದು, ಸಂಬಂಧಪಟ್ಟ ಮೀಟಿಂಗ್ದಾಗ ಈ ಜನರ ಬಗ್ಗೆ, ಇಲ್ಲಿಂದ ಊರುಗಳ ಬಗ್ಗೆ, ಹೊಲಗಳ ಬಗ್ಗೆ, ರೈತರ ಬಗ್ಗೆ, ಗರೀಬರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಮಾತಾಡ್ರಿ. ನೀವೇನ್ ಮಾತಾಡ್ಲತ್ತೀರಿ? ಪಾಸ್ಪೋರ್ಟ್ ಒಂದು ನಿಮ್ಗೆ ಟೂರ್ ಹೊಡಿಲಕ್ ನಿಮ್ಗೆ ಶಾಸಕರು ಮಾಡ್ಯಾರ? ಅದನ್ನ ನೋಡ್ರಿ, ಯಾರೋ ಪಾಸ್ಪೋರ್ಟ್ ಬಗ್ಗೆ, ಯಾವ ಕೇಸುಗಳ ಬಗ್ಗೆ. ಅರೆ ಕೇಸ್ ಪೊಲೀಸರು ಮಾಡ್ತಾರ. ಪೊಲೀಸರು ಅನ್ಯಾಯ ತಪ್ಪು ಮಾಡ್ಯಾರ, ಪೊಲೀಸ್ ಸ್ಟೇಷನ್ ಎದುರು ಧರಣಿ ಕೊಡ್ರಿ. ಪೊಲೀಸರೇ ಸುಪ್ರೀಮರ? ಪೊಲೀಸರೇ ಸುಪ್ರೀಮರ ಏನ್ ಹೇಳ್ರಿ? ಏನೋ ತಪ್ಪು ಮಾಡಿದ್ರೆ FIR ಮಾಡ್ತಾರ. ಕರೆ ಸುಳ್ಳು ಯಾರ ಕಂಪ್ಲೇಂಟ್, ನೀವು ಕಂಪ್ಲೇಂಟ್ ಕೊಟ್ಟರೆ FIR ಮಾಡ್ತಾರ. ನೀವು ಸುಳ್ಳಿದ್ರೆ ನೀವು ಹೋಗಿ ಪ್ರೂವ್ ಮಾಡಿ ಪೊಲೀಸ್ ಸ್ಟೇಷನ್ ಕೊಡ್ರಿ. ಸಂಬಂಧಪಟ್ಟ ನೀವು ಶಾಸಕರು ಇದ್ರಿ, ನಿಮ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಮಾತಾಡ್ರಿ, DSP ಅವ್ರಿಗೆ ಮಾತಾಡ್ರಿ, SP ಅವ್ರಿಗೆ ಮಾತಾಡ್ರಿ. ಸರ್ ಹಿಂಗ್ ಸುಮ್ಮನೆ ಆಗ್ಯದ, ಅನ್ಯಾಯ ಆಗ್ಯದ ಅಂತ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. FIR ಆಗಿದ್ದೆಲ್ಲ ಫೈನಲ್ ಅಲ್ಲ. FIR ಆಗಿದ್ಮೇಲೆ ಚಾರ್ಜ್ ಶೀಟ್ ಐತದ. ಆ ಚಾರ್ಜ್ ಶೀಟ್ ಟೈಮ್ನಾಗ ನೀವು ತಪ್ಪಿತ್ತಂದ್ರೆ ಬಿ ರಿಪೋರ್ಟ್ ಸಿ ರಿಪೋರ್ಟ್ ಮಾಡ್ತಾರೆ. ಗಲ್ತಿ ಇತ್ತಂದ್ರೆ ಅದು ಮಾಡಿ, ಅದು ಅಲ್ಲಿ ಹೋಗಿ ಮೀಟಿಂಗ್ದಾಗ, ಅದು ಸಾರ್ವಜನಿಕದಾಗ ಮಾತಾಡೋದು ತಪ್ಪು.
ಸರ್, ಎಲ್ಲ ಒಂದ್ ಕಡೆ 13 ವರ್ಷಗಳ ನಂತರ ಯಾಕೆ?
ಸರ್, ಅವಾಗ ನಾವು ರಾಜಕೀಯದಾಗ ಸಂಘಟನೆ ಹಂಗೆ ಸ್ಟಾರ್ಟ್ ಅದ. ನಮ್ದೇನ್ ಸಂಘಟನೆ ಬಂದಾಗೆಲ್ಲ ಹೋರಾಟ ಅವು ಎಲ್ಲ ಚಾಲೂ ಅವ. ಬಟ್ ನಾವು ಟೈಮ್ ಕೊಡ್ಲಕ್ ಆಗಿಲ್ಲ. ಸ್ವಲ್ಪ ರಾಜಕೀಯದಾಗ ಇದ್ದಾಗ ನಂಗೆ ಟೈಮ್ ಕೊಡ್ಲಕ್ ಆಗಿಲ್ಲ. ಅವಾಗೂ ನಾ ಹೇಳ್ದ, ಈ ರಾಜ್ಯಾಧ್ಯಕ್ಷ ಪದನು ಬೇರೆಯವ್ರ ತೋರಿ ನಡ್ಸಿರೋದ ಕಂಟಿನ್ಯೂ, ನಂಗೆ ಟೈಮ್ ಕೊಡ್ಲಕ್ ಆಗಲ್ಲ ಅಂತಂದ್ರೆ ಯಾರು ಇಲ್ಲ, ನೀವ್ ಇದ್ರೆ ಮಾಡ್ತೇವು ಅಂತ ಹೇಳಿ ಅಂದಿನ ಸಲ ಅದು ಹಂಗೆ ಉಳಿತು. ಈಗ ಸ್ವಲ್ಪ ನಾ ಶಾಂತ್ ಕುಂತಾಗ ನೀವು ಎಲ್ಲೋ ಶಾಂತ್ ಕುಂತ ನಮ್ ಜಿಲ್ಲೆ ಹಾಳಾತ್ ಹಿಂಗ ಆಗ್ಲತ್ತದ, ನಾವೆಲ್ಲ ಹೋಗ್ಬೇಕು ಅಂತ ಎಲ್ಲಾ ಕಮ್ಯುನಿಟಿದವ್ರು, ಎಲ್ಲಾ ಸಮಾಜದವ್ರು, ಎಲ್ಲಾ ಯುವಕರು ಬಂದು ಹೇಳಿದಾಗ ಮತ್ತೆ ಇದಕ್ಕೆ ಸ್ಟಾರ್ಟ್ ಮಾಡೋಣ. 13, ಇದು 13 ವರ್ಷ ಆಯ್ತು ನಾವು ರಿಜಿಸ್ಟ್ರೇಷನ್ ಮಾಡಿಸಿ, ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಇದು ಸ್ಟಾರ್ಟ್ ಮಾಡಿ.
ಎಲ್ಲೋ ಒಂದ್
ರಾಜಕೀಯ ಗಿಮಿಕ್ ಇಟ್ಕೊಂಡು
ನಾ ಈಗ ಪ್ರೆಸ್ ಮೀಟ್ ಮಾಡಪರಿ ಹೇಳ್ತಾರೆ, ಇದು ಯಾವ ಜಾತಿಗೆ ಸಂಬಂಧ ಇಲ್ಲ, ಯಾವ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ. ಮತ್ತೆ ರಾಜಕೀಯ ಬರೋ ಪ್ರಶ್ನೆನೇ ಇಲ್ಲ.
ಈ 13ನೇ ವರ್ಷದ ವಾರ್ಷಿಕೋತ್ಸವ ಮಾಡಿದ್ವಿ. ಏನು ಉದ್ದೇಶ ಏನು? ಯಾವ ತರ ಕೆಲಸ ಮಾಡ್ತೀರಿ? ಯಾವ ತರ?
ಸರ್, ಹಿಂದೂ ನಾವು ಸಾಕಷ್ಟು ಸಂಘಟನೆ ಮಾಡಿದೆವು. ನಾವು ಹೈವೇ ಬಂದ್ ಮಾಡಿದ್ವು ರೈತರ ಸಲಿಂದು, ಇಂಡಸ್ಟ್ರಿಯಲ್ ಏರಿಯಾದಾಗ ಹೋರಾಟ ಮಾಡಿದೆವು, ಬಾಲ್ಕಿದಾಗ ಹೋರಾಟ ಮಾಡಿದ್ವು, ಬೀದರ್ ಹೋರಾಟ ಮಾಡಿದ್ವು, ಎಲ್ಲೆಲ್ಲ ಅವಾಗೆಲ್ಲ ಹುಬ್ಳಿ ಮಟ್ಟದಾಗೆಲ್ಲ ನಾವು ಸಂಘಟನೆ ಮಾಡಿದೆವು. ಈಗ ಅದು ಸ್ಟಾರ್ಟ್ ಆಗ್ಲಕ್ಕ ನಮ್ಗೆ ನಾ ತಾಲೂಕ್ ಪಂಚಾಯತ್ ಬಂದ, ಅದು ಸಲ ಸ್ವಲ್ಪ ನಂಗೆ ಟೈಮ್ ಕೊಡ್ಲಕ್ ಆಗಿಲ್ಲ, ಅದು ಹಂಗೆ ಇದು ಶಾಂತ ಆಯ್ತು ಸರ್ ಅವಾಗ.
ಈಗ ಮುಂದೆ ಯಾವ ತರ?
ಸರ್, ನಾವೆಲ್ಲಾ ಧರ್ಮ ನಾವು ನಮ್ಮ ಸಂಘಟನೆ ಉದ್ದೇಶ ಒಂದೇ, ನಾವು ಎಲ್ಲಾ ಧರ್ಮಗಳಿಗೆ ಗೌರವ ಮಾಡಬೇಕು, ಎಲ್ಲಾ ಸಮಾಜ ಮುಖಂಡರಿಗೆ ಗೌರವ ಮಾಡಬೇಕು, ಎಲ್ಲಾ ಗುರುಗಳಿಗೆ ಗೌರವ ಮಾಡಬೇಕು.
ಪದಾಧಿಕಾರಿಗಳು ಏನಾದ್ರು ಬದಲಾವಣೆ ಮಾಡ್ತೀವಿ?
ಎಲ್ಲ ತಪ್ಪಿರ್ತದ, ಅವ ಯಾವ ತೀಸ್ಮಾರ್ಕ ಇದ್ರು ತಪ್ಪಂತೇಳಿ ನಾವು ಎದುರು ನಿಂದರು ಸರ್. ಅದ್ರ ಬಗ್ಗೆ ಹೋರಾಟ ಮಾಡೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರೋದು, ಅದು ಸರಿ ಮಾಡಿ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡೋದು.
ನೋಡುವಂತ ವೀಕ್ಷಕರಿಗೆ
ನಾವು ಬುದ್ಧ, ಬಸವಣ್ಣ, ಅಂಬೇಡ್ಕರ್ ತತ್ವ ಸಿದ್ಧಾಂತದಾಗ ನಡೆಯೋರು. ಶರಣ ಸೂಫಿ ಸಂತರ ನಾಡು ಬಸವ ಕಲ್ಯಾಣ. ಆ ಹಿಂದೇನ ಪ್ರೀತಿ ಅಲ್ಲಿಂದ ಎಲ್ಲಾ ಸಮಾಜದವರು ಒಂದಾಗಿ ಎದ್ದು ಒಳ್ಳೆ ಕೆಲಸ ಕಾರ್ಯಗಳೇನ್ ಮಾಡ್ತಿರೋ, ನಾವೆಲ್ಲರ ಜೊತೆ ಜೋಡಿಸ್ಕೊಂಡು ಯಾರು ಭೇದ ಭಾವ ದೊಡ್ಡವ್ರು ಸಣ್ಣವ್ರು ಇಲ್ಲದೆ ಎಲ್ಲಿ ಅನ್ಯಾಯ ಆಗ್ಯದ ಅದ್ರ ವಿರುದ್ಧ ಹೋರಾಟ ನಮ್ ಸದಾ ಸಿದ್ಧ. ನಾವು ಯಾವಾಗೂ ಅದ್ರಗೋಸ್ಕರ ನಾವು ಪ್ರಾಣ ಕೊಡ್ಲಕ್ಕೂ ಸಿದ್ಧರಿದ್ದೀವಿ. ನಮ್ಮ ಸಂಘಟನೆ ಎಲ್ಲಾ ಯುವಕರು ಸೇರಿ ನಾವ್ ಏನಾರ ಈ ಹೆಸರೇ ಯುವ ಕ್ರಾಂತಿ ಅದ, ನಾವು ಕ್ರಾಂತಿ 100ಕ್ಕೆ 100 ಮಾಡ್ತೀವಿ.
ದಿನಾಂಕ 16, ಇದೇ ಆಗಸ್ಟ್ 16ರಂದು ನಮ್ಮ ಯುವಕ್ರಾಂತಿ ಸಂಘಟನೆಯ 13ನೇ ವಾರ್ಷಿಕ ಉತ್ಸವ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೀವಿ. ಏನು ನಮ್ದು 12 ವರ್ಷ 13 ವರ್ಷ ಆಯ್ತು ಈ ಸಂಘಟನೆ ಸ್ಥಾಪನೆ ಮಾಡಿ. ಎಲ್ಲ ನಮ್ದು ಪ್ರತಿಯೊಂದು ತಾಲೂಕದಲ್ಲಿ ನಮ್ಮ ಸಂಘಟನೆ ಇದೆ. ಎಲ್ಲ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಎಲ್ಲ ಸೇರ್ಕೊಂಡು ಮತ್ ಇವಾಗ ಈ ದಿನಮಾನದಲ್ಲಿ ಒಂದ್ ತಹಸೀಲ್ ಆಫೀಸೇ ಆಗಿರ್ಬೋದು, ಒಂದ್ ಸಣ್ಣ ಕಂದಾಯ ಇಲಾಖೆ ಆಗಿರ್ಬೋದು, ಕೆಲವು ಅಧಿಕಾರಿಗಳು ಬಡ ಜನರು ಹೋದ ತಕ್ಷಣ ಅವ್ರು ಕೆಲಸ ಮಾಡ್ತಾ ಇಲ್ಲ. ಯಾವುದೇ ಒಂದು ಆಫೀಸ್ ಆಗಿರ್ಬೋದು, ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಅವ್ರಿಗೆ ಗೌರ್ಮೆಂಟ್ ಸ್ಯಾಲ್ರಿ ಇದ್ರು ಕೂಡ ಈ ನಮ್ದು ಬಡ ಜನರ ಬಲ್ಲಿ ಲಂಚ ಸ್ವೀಕಾರ ಮಾಡಿ ಬಹಳಷ್ಟು ಗೊತ್ತಿರ್ಲಾರ್ದಂಗ್ ಇದು ಮಾಡ್ತಾ ಇದಾರೆ. ಇಡೀ ನಮ್ ಬೀದರ್ ಜಿಲ್ಲೆಯಲ್ಲಿ, ಇಡೀ ನಮ್ ಕರ್ನಾಟಕದಲ್ಲಿ ನಮ್ಮ ಯುವ ಕ್ರಾಂತಿ ಶಕ್ತಿ ಏನು ಅಂತಕ್ಕಂಥದ್ದು ತೋರ್ಸ್ಬೇಕಂತ ನಮ್ಮ ಎಲ್ಲಾ ಯುವಕರು ಮತ್ತ ಪಣ ತೊಟ್ಟಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಪ್ರತಿಯೊಂದು ತಾಲೂಕಾ ಜಿಲ್ಲೆಯಿಂದ ನಮ್ಮ ಯುವ ಕ್ರಾಂತಿ ಸಂಘಟನೆಯ ಯುವಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಾ ನಿಮ್ JK news ಮೂಲಕ ಎಲ್ಲರಿಗೆ ವಿನಂತಿ ಮಾಡ್ತೀನಿ.
ಯುವ ಕ್ರಾಂತಿ ಸಂಘಟನೆ 13 ವರ್ಷಗಳನ್ನು ಕ್ರಾಂತಿ ಮಾಡಿತ್ತು. ಇವಾಗ ಮತ್ತು ಬೀದರ್ ಜಿಲ್ಲೆ ಅಲ್ಲದೆ ಕರ್ನಾಟಕದಲ್ಲಿ ಇವತ್ತು ಕ್ರಾಂತಿ ಮಾಡ್ಲಿಕ್ಕೆ ಯುವಕ್ರಾಂತಿ ಸಂಘಟನೆಯನ್ನು ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. 13ನೇ ಯುವಕ್ರಾಂತಿ ಸಂಘಟನೆ ವಾರ್ಷಿಕೋತ್ಸವ ಹಾಗೂ ಜಿಲ್ಲಾ ಯುವ ಸಮ್ಮೇಳನ ಕಾರ್ಯಕ್ರಮವನ್ನು ದಿನಾಂಕ 16/8/2025 ಶನಿವಾರರಂದು ಮಧ್ಯಾಹ್ನ 1 ಗಂಟೆಗೆ ಮಹಾತ್ಮ ಮಾದೇವಿ ಫಂಕ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ಮಠಾಧೀಶರು, ಜಾತಿ ಮತ ಎನ್ನದೆ ಎಲ್ಲ ಸರ್ವ ಜನಾಂಗದ ಎಲ್ಲ ಮಠಾಧೀಶರು ಹಾಗೂ ಜಿಲ್ಲೆಯ ಎಲ್ಲ ರಾಜಕೀಯ ಮುಖಂಡರುಗಳು, ಯಾವುದೇ ಪಕ್ಷ ಭೇದ ಎನ್ನದೆ ಎಲ್ಲ ರಾಜಕೀಯ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗಾಗಿ ನಾನು ಈ ಬೀದರ್ ಜಿಲ್ಲೆಯ ಎಲ್ಲ ನಮ್ಮ ಯುವಕರಿಗೆ ಹೇಳಲು ಬಯಸುವುದೇನೆಂದರೆ, ಎಲ್ಲ ಯುವಕರು ಇವತ್ತು ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಂಡು ನಮ್ಮ ಯುವ ಕ್ರಾಂತಿ ಸಂಘಟನೆಯ ಕಡೆ ಇವತ್ತು ಎಲ್ಲಾ ಯುವಕರು ಇವತ್ತು ಫೋನ್ ಮಾಡ್ತಾರೆ. ಇವತ್ತು ನಮ್ಮ ಕಾರ್ಯಕ್ರಮ ಪೋಸ್ಟರ್ಗಳು ನೋಡಿ ಎಲ್ಲರೂ ಇವತ್ತು ಎಲ್ಲರೂ ನಮ್ಮ ಜಿಲ್ಲೆಯ ಯುವಕರು ಇವತ್ತು ನಮ್ಮ ಸಂಘಟನೆ ಕಡೆ ಜೋಡಿಸ್ಲತ್ತಾರ. ಕೈ ಮುಗಿದು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ. ಎಲ್ಲಾ ಯುವ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಯುವಕರು ಆಗಸ್ಟ್ 16ರಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.